ಈಶಾನ್ಯ ಫೋಕಸ್ ವರದಿಗಾರ ಕುಬೇರ ನಗನೂರ ಇವರಿಗೆ ಉತ್ತಮ ಛಾಯಾಗ್ರಹಣ ಪ್ರಶಸ್ತಿ ಲಭಿಸಿದೆ. ಸಿರಸಂಗಿಯಲ್ಲಿ ನಡೆದ ವಿಶ್ವಕರ್ಮ ಶಕ್ತಿಪೀಠ ಕಾಳಿಕಾ ದೇವಸ್ಥಾನದಲ್ಲಿ ಧಾರ್ಮಿಕ ಸಭೆ, ದಾನಿಗಳಿಗೆ ಸನ್ಮಾನ ಹಾಗೂ ಕಲಾ ಪ್ರದರ್ಶನ ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಈ ವೇಳೆಯಲ್ಲಿ ಸಂಕಲ್ಪ ಅವರು ಮಾತನಾಡಿ, ಜಗತ್ತಿಗೆ ವಿಶ್ವಕರ್ಮರು ಸಾಹಿತ್ಯ, ಸಂಸ್ಕೃತಿ, ಉತ್ಸವ ಉನ್ನತ ಸ್ಥಾನದಲ್ಲಿದ್ದಾರೆ. ಸಮುದಾಯದ ಸರ್ವಾಂಗೀಣ ಬೆಳವಣಿಗೆಗೆ ರಾಜಕೀಯ ಜಾಗೃತಿ ಮುಖ್ಯವಾಗಿದ್ದು, ಅದಕ್ಕೆ ವಿಶ್ವಕರ್ಮರ ಶಕ್ತಿ ಅಗತ್ಯವಾಗಿದೆ. ಅಲ್ಲದೆ ಸಮಾಜಕ್ಕೆ ಉತ್ತಮ ಸೇವೆ ಸಲ್ಲಿಸುವ ಛಾಯಾಗ್ರಾಹಕ ವೃತ್ತಿ ಕೂಡ ತುಂಬಾ ದೊಡ್ಡದು. ಸವಾಲಿನ ಜೀವನದಲ್ಲಿ ಸ್ಪರ್ಧೆಯಲ್ಲಿ ಸ್ಪರ್ಧೆ ಮಾಡಿ ತುಂಬಾ ಕಷ್ಟದ ಕೆಲಸ ಉತ್ತಮ ಛಾಯಾಗ್ರಹಣ ಮಾಡಿ ಪ್ರಶಸ್ತಿ ಪಡೆದ ಕುಬೇರ ನಗನೂರ ಇವರಿಗೆ ಅಭಿನಂದನೆಗಳು ಹಾಗೂ ಛಾಯಾಮಿತ್ರರಿಗೂ ಶುಭವಾಗಲಿ ಎಂದು ಹಾರೈಸಿದರು. ವಿಶ್ವಕರ್ಮ ಸಮುದಾಯದ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಬಾಬು ಪತ್ತಾರ್ ಮಾತನಾಡಿ, ಸಮಾಜ ಧಾರ್ಮಿಕ ತಳಹದಿಯ ಮೇಲೆ ಬೆಳೆಯುತ್ತಿದೆ. ದೇಶವನ್ನಾಳುವ ಶಕ್ತಿ ವಿಶ್ವಕರ್ಮರಿಗಿದೆ. ಮುಂದಿನ ದಿನಗಳಲ್ಲಿ ವಿಶ್ವಕರ್ಮರು ಸಮಾಜದ ಉನ್ನತ ಸ್ಥಾನದಲ್ಲಿ ಬೆಳವಣಿಗೆ ಹೊಂದಲಿದ್ದಾರೆ ಎಂದರು. ವಿಶ್ವಕರ್ಮ ಸಮಾಜದ ವಿಕಾಸ ಸಂಸ್ಥೆಯ ಅಧ್ಯಕ್ಷರಾದ ಪ್ರೊಫೆಸರ್ ಪಿ. ಬಿ. ಬಡಿಗೇರ್ ಮಾತನಾಡಿ, ಸುವರ್ಣ ಸಂಭ್ರಮವನ್ನು ರಾಜ್ಯದ ವಿಶ್ವಕರ್ಮರು ಕ್ಷೇತ್ರದಲ್ಲಿ ಒಟ್ಟಿಗೆ ಸೇರಿಸಿ ಅದ್ದೂರಿಯಾಗಿ ಆಚರಣೆ ಮಾಡುವ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿ ಅವರನ್ನು ಕರೆಸುವ ಉದ್ದೇಶ ಹೊಂದಿದೆ ಎಂದರು. ನಾಗಲಿಂಗ ನಾಗಲಿಂಗೇಶ್ವರ ಮಠದ ಪೂಜ್ಯರಾದ ಅಭಿನವ ನಾಗಲಿಂಗ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ ಮಾತನಾಡಿದರು. ಶಿಲಾಶಿಲ್ಪ, ಕಾಷ್ಠಶಿಲ್ಪ, ಆಭರಣ ಶಿಲ್ಪ, ಕಂಚು ಯಂತ್ರಶಿಲ್ಪ, ಚಿತ್ರಶಿಲ್ಪ, ಅರಮನೆ ಶಿಲ್ಪ, ಗೋಪುರ ಶಿಲ್ಪ, ಕೋಟೆ ಕೊತ್ತಲು ಶಿಲ್ಪ, ರಥಶಿಲ್ಪ ಸೇರಿದಂತೆ ಹಲವು ಪ್ರಕಾರದ ಶಿಲ್ಪಗಳು ನಿಷ್ಣಾತರಾದ ಪುರಾತನ ವಿಶ್ವಕರ್ಮರು ಕಲಾ ಸಂಪತ್ತು, ವೈಜ್ಞಾನಿಕ ಸಂಪತ್ತು ಎಂದು ಸಾಧಿಸಿದರು. ಈ ವೇಳೆಯಲ್ಲಿ ಪ್ರಜ್ವಲ್ ಬಡಿಗೇರ್, ಸುದರ್ಶನ, ಪ್ರಕಾಶ್ ಬಡಿಗೇರ್ ಸೇರಿದಂತೆ ಅನೇಕರು ಇದ್ದರು. ಛಾಯಾಗ್ರಹಣ ಪ್ರಶಸ್ತಿ ಪಡೆದ ಅನೇಕರಿಗೆ ಗೌರವ ಸನ್ಮಾನ ಮಾಡಲಾಯಿತು.